ಅಲ್ವೇ, ಈ ರೀತಿ ಏನೇ ಕಸ ಗುಡ್ಸೋದು? ನಿಮ್ ಮನೇಲಿ ನಿಮ್ಮ ಅಣ್ತಮ್ರೇನೋ ಕಸ ಗುಡ್ಸೋದೇ ಹೇಳ್ಕೊಟ್ಟಿಲ್ವಾ? ಅಲ್ಲೋಡು, ಅಲ್ಲಿ ಕಸ ಹಾಗೆ ಬಿದ್ದಿದೆ, ಇಲ್ಲಿ ಕಸ ಹಾಗೆ ಬಿದ್ದಿದೆ. ಕೆಲಸ ಮಾಡೋಕ್ ಬರ್ತೀನಿ ಹೊಯ್ಮಲಿ.
ಇದೇನಮ್ಮ ತಂಗಿಂದಿರ, ಯಾವುದೋ ವಿಷಯ ಕಾರ್ಯದಲ್ಲಿ ತೊಡಗಿದ್ದೀರಲ್ಲ, ಚೆನ್ನಾಗಿದ್ದೀರಾ ತಂಗಿಂದಿರ?
ಅಯ್ಯೋ ರಾಮು ಅಣ್ಣ ಈಗ ಬಂದ್ರಣ್ಣ?
ಹೌದಮ್ಮ
ಅಯ್ಯೋ ಇಲ್ಲ ಅಣ್ಣ, ಹೊಸ ಬಂಗಾರದ ಬುಗುಡೆ ತಂದಿದ್ದೆ, ಅದಕ್ಕೋಸ್ಕರ ಸವಿತಾಳ ಕಿವಿಗೆ ಹಾಕ್ತಾ ಇದ್ದೆ ನೋಡು.
ಹೌದಮ್ಮ, ಎಷ್ಟೊಂದು ಪ್ರೀತಿಯಮ್ಮ ಈ ನನ್ನ ತಂಗಿಯ ಮೇಲೆ ನಿನಗೆ. ಹೌದಮ್ಮ, ನಿಜಕ್ಕೂ ನನ್ನ ತಂಗಿ ಈ ದೇವ ಮಂದಿರಕ್ಕೆ ಸೊಸೆಯಾಗಿ ಬಂದದ್ದು ಅವಳ ಪುಣ್ಯದ ಫಲವೇ ಸರಿಯಮ್ಮ, ಅವಳ ಪುಣ್ಯದ ಸರಿ. ತಂಗಿ ಸವಿತಾ, ನಿನಗೆ ಒಂದು ಸೀರೆ ಸಹ ತರಿದ ನಿರ್ಗತಿಕರು ನಾವಿರುವಾಗ ಇನ್ನೆಲ್ಲಮ್ಮ ನಿನಗೆ ಬಂಗಾರ ಒಡವೆ ವಸ್ತ್ರಗಳು ಕೊಡಿಸಬೇಕಮ್ಮ, ಕೊಡಿಸಬೇಕು. ತಂಗಿ ಸವಿತಾ, ಚೆನ್ನಾಗಿದ್ದೀಯೇನಮ್ಮ ತಂಗಿ ಈ ನಿನ್ನ ದೇವ ಮಂದಿರದಲ್ಲಿ?
ನನಗೇನಾಗಿದೆ, ತುಂಬಾ ಚೆನ್ನಾಗಿದ್ದೀನಿ. ಇಂಥ ಬಂಗಾರದಂತ ಅರಮನೆಗೆ ಸೊಸೆಯಾಗಿ ಬರ್ಬೇಕಾದ್ರೆ ನಾನು ಏಳೇಳು ಜನ್ಮದ ಪುಣ್ಯ ಮಾಡಿದ್ದೆ ಅಂತ ಕಾಣುತ್ತೆ. ಅಣ್ಣ, ನನ್ನ ಪತಿ ದೇವರು ದೇವರ ಇದ್ದ ಹಾಗೆ ಸದಾ ನನ್ನ ಪ್ರೀತಿಸ್ತಾರೆ. ಭಾವನವರು ತಂದೆಯ ಸ್ಥಾನದಲ್ಲಿ ನಿಂತು ಪ್ರೀತಿ ತೋರಿಸ್ತಾರೆ. ಇನ್ನು ಇನ್ನು ಈ ನನ್ನ ಅಕ್ಕ ಹೆತ್ತ ತಾಯಿಗಿಂತ ಹೆಚ್ಚಾಗೇ ಪ್ರೀತಿ ಮಾಡ್ತಾಳೆ. ಇಷ್ಟೆಲ್ಲ ಇರ್ಬೇಕಾದ್ರೆ ನನಗೇನಣ್ಣ, ನಾನ್ ಚೆನ್ನಾಗೇ ಇದ್ದೀನಿ. ಹಾ, ಅದಿರ್ಲಿ, ಲಕ್ಷ್ಮಣಣ್ಣ ಹೇಗಿದ್ದಾನೆ?
ಹಾ ತಂಗಿ, ಲಕ್ಷ್ಮಣನು ಕೂಡ ಚೆನ್ನಾಗಿದ್ದಾನಮ್ಮ. ಹೌದಮ್ಮ, ಮನೆಯಲ್ಲಿ ಭಾವನವರು ಯಾರು ಕಾಣ್ತಾ ಇಲ್ವಲ್ಲ?
ಇಲ್ಲನ, ಅವರು ತೋಟಕ್ಕೆ ಹೋಗಿದ್ದಾರೆ, ಇನ್ಮೇಲೆ ಏನ್ರು ಬಂದ್ರೆ ಬರ್ಬೋದು. ಅಲ್ಲ ರಾಮಣ್ಣ, ನಾಗರ ಪಂಚಮಿ ಹಬ್ಬ ಸಮೀಪ ಬಂತು ಅಂತ ತಂಗಿನ ಹಬ್ಬ ಕರ್ಕೊಂಡು ಹೋಗಂತ ಬಂದೇನು?
ಹೌದಮ್ಮ ತಂಗಿ ಕವಿತಾ, ಹೌದು ನೋಡಮ್ಮ, ನಾಗರ ಪಂಚಮಿ ಹಬ್ಬ ಬೇರೆ ಸಮೀಪ ಬಂತಲ್ಲ. ಹೆಣ್ಣು ದಿಕ್ಕಿಲ್ಲದ ನಮ್ಮ ಮನೆಗೆ ಇದ್ದೊಬ್ಬ ತಂಗಿಯನ್ನು ಕರೆದುಕೊಂಡರೆ ಹೋದರೆ ಹೇಗಾದೀತಮ್ಮ ತಂಗಿ, ಹೇಗಾದೀತು? ಅದಕ್ಕಾಗಿ ಅಮ್ಮ, ಈ ನಾಗರ ಪಂಚಮಿ ನಾಡಿಗೆ ದೊಡ್ಡದಲ್ವಾ, ಅದಕ್ಕಾಗಿ ತಂಗಿ ನಾಲ್ಕು ದಿವಸ ನನ್ನ ತಂಗಿ ನನ್ನ ಕರುಳು ಕುಡಿಯನ್ನು ಕರೆದುಕೊಂಡು ಹೋಗಲು ಬಂದೆ.
ಅಣ್ಣ, ಅವರು ತೋಟಕ್ಕೆ ಹೋಗಿದ್ದಾರೆ, ಬಂದ್ಮೇಲೆ ಅವ್ರ ಜೊತೆ ವಿಚಾರ ಮಾಡಿ ನಿನ್ ತಂಗಿನ ಕರ್ಕೊಂಡು ಹೋಗುವಂತೆ. ಅಮ್ಮ ಸವಿತಾ, ಪಾಪ ನಿಮ್ಮಣ್ಣ ಊಟ ಮಾಡಿ ಎಷ್ಟ್ ದಿನ ಆಯ್ತು ಏನೋ. ಹೋಗಮ್ಮ, ಒಳಗಡೆ ಕರ್ಕೊಂಡೋಗಿ ಹೊಟ್ಟೆ ತುಂಬಾ ಊಟ ಹಾಕು ಹೋಗಮ್ಮ.
ಹಾ
ಬಾ ಅಣ್ಣ, ಊಟ ಮಾಡುವಂತೆ ಬಾ.
Nagara Panchami ಹಬ್ಬ ಬಂತು ಅಂತ ಹಬ್ಬದ ನೆವ ಮಾಡ್ಕೊಂಡು ನಮ್ಮ ಮನೇಲಿ ಬಂದು ಮೂರ್ನಾಲ್ಕು ದಿನ ಬಿಟ್ಟಿ ಕೂಡ ತಿನ್ಬೇಕು ಅಂತ ಮಾಡ್ದ ಇವನು. ಇಲ್ಲ, ಇವನಿಗೊಂದು ಗತಿ ನಾನು ಕಾಣಿಸ್ಲೇಬೇಕು. ಅಣ್ಣ, ರಾಮು ಅಣ್ಣ.
ಯಾಕಮ್ಮ ತಂಗಿ ಕರೆದೆ ಏನಮ್ಮ?
ಹೌದು ಅಣ್ಣ. ಅಣ್ಣ, ದಯವಿಟ್ಟು ಈ ರೀತಿ ಹೇಳ್ತೀನಂತ ತಪ್ಪು ತಿಳ್ಕೊಬೇಡ ಅಣ್ಣ. ರಂಗ ಹೊಲಕ್ ಹೋಗಿದ್ದಾನೆ, ಬರೋದು ಸ್ವಲ್ಪ ತಡ ಆಗ್ಬೋದು. ಮನೆಯಲ್ಲಿ ನೋಡಿದ್ರೆ ಸಂತೆ ಏನೂ ಇಲ್ಲ, ಅದಕ್ಕೆ ಬಜಾರ್ಕ್ ಹೋಗಿ ಸ್ವಲ್ಪ ಸಂತೆ ತೆಗೆದುಕೊಂಡ್ ಬಾ ಅಣ್ಣ, ಪ್ಲೀಸ್ ಅಣ್ಣ.
ಆಗಲಿ ಅಮ್ಮ, ಎಲ್ಲಾದರೂ ಇಲ್ಲವೆಂದರೆ ನನ್ನ ತಂಗಿ ಮನವೇನಾದರೂ ನೊಂದಿತೇನೋ, ಬೇಡ ಅನ್ಬಾರ್ದಲ್ವಾ? ಹಾ, ಆಗಲಿ ಕೊಡಮ್ಮ ಅಂತ ನಾನು ತೆಗೆದುಕೊಂಡು ಬರುವೆ.
ಸರಿ ಅಣ್ಣ, ಇದರಲ್ಲೇ ಚೀಟಿ ಇದೆ.
ತಂಗಿ ಕವಿತಾ, ಇದೇ ನಮ್ಮ ಚೀಲ ಇಷ್ಟೊಂದು ಭಾರವಾಗಿದೆಯಲ್ಲಮ್ಮ?
ಅಯ್ಯೋ ಅಣ್ಣ, ಅದ್ರಲ್ಲಿ ಮೂರ್ನಾಲ್ಕು ಚೀಲ ಇದೆಯಲ್ಲ, ಅದಕ್ಕೆ ಸ್ವಲ್ಪ ಭಾರ ಆಗಿದೆ ಅಷ್ಟೇ.
ಆಯ್ತಮ್ಮ, ನಾನು ಬೇಗ ಹೋಗಿ ಬರ್ತೇನೆ ತಂಗಿ.
ಸರಿ ಅಣ್ಣ, ಬೇಗ ಹೋಗ್ಬಾ. ಹಲೋ, ಪೊಲೀಸ್ ಇನ್ಸ್ಪೆಕ್ಟ್ರಾ? ಹಾ, ನಾನು ಮಿಸೆಸ್ ಕವಿತಾ ಮಾತಾಡ್ತಾ ಇರೋದು. ಆ ರಾಮು ತನ್ನ ತಂಗಿನ ಕರ್ಕೊಳಕಂತ ಇಲ್ಲಿಗೆ ಬಂದು ನನ್ನ ಮನೆಯ ಟ್ರಿಜರಿಯನ್ನು ಹೊಡೆದು ನನ್ನ ಮನೆಯ ಒಡವೆ ವಸ್ತ್ರ ಎಲ್ಲ ಕಳು ಮಾಡ್ಕೊಂಡು ಓಡಿ ಹೋಗಿದ್ದಾನೆ. ಆ ಸಾಹೇಬ್ರೆ, ಬೇಗನೆ ಅವನೆಲ್ಲಿದ್ದಾನೆ ಅಂತ ಅವನ ಅರೆಸ್ಟ್ ಮಾಡ್ಕೊಂಡು ಬನ್ನಿ. ಸವಿತಾ, ಲೇ ಸವಿತಾ,
ಬಂದೆ ಅಕ್ಕ.
ಒಳಗಡೆ ಹೋಗಿ ಸ್ಟ್ರಾಂಗ್ ಆಗಿ ಒಂದ್ ಕಪ್ ಕಾಫಿ ಮಾಡ್ಕೊಂಡ್ ಬಾರಮ್ಮ.
ಆಯ್ತಕ್ಕ.
ಅಕ್ಕ, ಕಾಫಿ ಅಕ್ಕ.
ಲೇ, ಇದು ಒಂದು ಕಾಪಿ ಏನೇ? ಓಯ್ ಮಲಿ ಅಲ್ವೇ, ಇಷ್ಟೊಂದು ಸಕ್ಕರೆ ಕಡಿಮೆ ಹಾಕೊಂಡು ಬಂದಿದ್ಯಲ್ಲ, ಯಾಕೆ? ನನಗೇನಾದ್ರೂ ಸಕ್ಕರೆ ಕಾಲೆ ಇದೇನೆ? ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕಿ ಕಾಪಿ ಮಾಡೋದಕ್ಕೆ ಏನ ದಾಡಿ ನಿನಗೆ?
ಶ್ರೀಮತಿ ಕವಿತಾ ಅವರೇ, ತೆಗೆದುಕೊಳ್ಳಿ ನಿಮ್ಮ ಒಡವೆಯನ್ನು. ಈ ಕಳ್ಳನನ್ನು ಸ್ಟೇಷನ್ನಲ್ಲಿ ಕರೆದುಕೊಂಡು ಹೋಗಿ ಚೆನ್ನಾಗಿ ಒದ್ದು ಕಲಿಸುತ್ತೇನೆ.
ಸರ್, ಕಳ್ಳನನ್ನ ಹಿಡಿದು ನನ್ನ ಒಡವೆ ನಾವು ವಾಪಸ್ ತಂದು ಕೊಟ್ರಲ್ಲ, ನಿಮ್ಗೆ ಯಾವತ್ತಿಗೂ ನಾನು ಚಿರಋಣಿ ಆಗಿರ್ತೀನಿ.
ಸಾಹೇಬ್ರೆ, ಇನ್ಸ್ಪೆಕ್ಟರ್ ಸಾಹೇಬ್ರೆ, ಏನಿದೆಲ್ಲ? ನಮ್ಮಣ್ಣ ಕಳ್ಳತನ ಮಾಡೋದೇ? ಛೇ ಛೇ, ಖಂಡಿತವಾಗಿಯೂ ಇಲ್ಲ. ಅವನೇ ಮನೆಗ್ ಬಂದಿರೋದು ಪಂಚಮಿ ಹಬ್ಬಕ್ಕೆ ಅಂತ ನನ್ನ ಕರೆದುಕೊಂಡು ಹೋಗೋಕೆ, ಕಳ್ಳತನ ಮಾಡೋಕಲ್ಲ. ನನಗನಿಸ್ತಾ ಇದೆ ಖಂಡಿತವಾಗಿಯೂ ಇದರಲ್ಲಿ ಮೋಸಗಾರ್ತಿ ಕೈವಾಡವಿದೆ. ಇವಳು ಮನೆ ಉದ್ಧಾರ ಮಾಡೋಳಲ್ಲ, ಮನೆ ಹಾಳು ಮಾಡಲು ಬಂದ ವಿಷ ಜಂತು ಇವಳು.
ಸಾಕು, ಬಾಯ್ ಮುಚ್ಚೆ.
ಕವಿತಾ,
ಏಯ್, ಇಷ್ಟೊತ್ತಿನ ತನಕ ಮೂಕ ಪ್ರಾಣಿ ಅಂತ ಇದ್ದು ಈಗ ನೋಡಿದ್ರೆ ರೌದ್ರಾವತಾರನೇ ತಾಳ್ತಾ ಇದೆಯಲ್ಲೇ. ಏಯ್, ಸುಮ್ನೆ ನೋನ್ ಹೇದಾಗೆ ಮನೇಲಿ ಕೆಲಸ ಮಾಡ್ಕೊಂಡು ಬೆದ್ದಿರ್ಬೇಕು ಅಷ್ಟೇ.
ಹೇ ಕವಿತಾ, ನನ್ನ ಕಣ್ಣೆದುರಿಗೆ ನನ್ನ ತಂಗಿಗೆ ಹೊಡಿತೀಯಾ ಕುಲಪಾತಕಿ? ನೀನು ಸತ್ಯವಂತಳೆಂದು ತಿಳಿದು ನೀನು ಕೊಟ್ಟ ಹಾಲನ್ನು ನಾನು ಕುಡಿದೆ. ಆದರೆ ಆದರೆ ಅದು ನನಗೆ ಈಗ ಅರ್ಥ ಆಗ್ತಾ ಇದೆ, ನಾನು ಕುಡಿದಿರುವುದು ಹಾಲಲ್ಲ, ಕಳ್ಳಿಯ ಹಾಲೆಂದು. ಹೇ, ನಿನ್ನ ಈ ಮೋಸದ ಕಾನೂನು ನಾ ಬಲ್ಲೆ. ನೋಡು ಇನ್ಸ್ಪೆಕ್ಟರ್, ಇಷ್ಟು ಮಾತ್ರ ಸತ್ಯ, ನಾನು ಕಳ್ಳತನ ಮಾಡಿಲ್ಲ, ಮಾಡಿಲ್ಲ, ಮಾಡಿಲ್ಲ. ಈ ಎಲ್ಲ ಈ ಕಿರಾತಕಿಯ ಕಪಟ ನಾಟಕ.
ಕವಿತಾದೇವಿ ಅವರೇ, ಈ ನಾಯಿ ನಿಮ್ಮ ಮನೆಯನ್ನ ತಿಂದ ನಿಮಗೆ ಬೊಗಳುತ್ತದೆ. ಇದರ ಬಾಯಿಗೆ ಬರೀ ಹಾಕ್ಲೇಬೇಕು.
ಏ ಇನ್ಸ್ಪೆಕ್ಟರ್, ಬಾಯ್ ಬಿಗಿ ಹಿಡಿದು ಮಾತನಾಡೋ. ನೀ ನೋಡು, ನೀನು ಕಾಕಿ ತೊಟ್ಟ ಮಾತ್ರಕ್ಕೆ ನೀನೇನು ಸತ್ಯ ಹರಿಶ್ಚಂದ್ರನ ಮೊಮ್ಮಗನಲ್ಲ. ಇನ್ಸ್ಪೆಕ್ಟರ್, ವಿನಾಕಾರಣ ಅಪ್ ನಿರಪರಾಧಿಯ ನನ್ನನ್ನು ಅಪರಾಧಿಯಾಗಿ ಮಾಡಿ ವಿನಾಕಾರಣ ಈ ನರರಾಕ್ಷಸಿ ಮಾತಿಗೆ ಮೂಢನಾಗಿ ಇವಳ ಪರ ವಹಿಸಿ ಹೀಗೆ ಮಾತನಾಡುತ್ತಿರುವೆಯಲ್ಲ, ಅದೆಷ್ಟು ಎಂಜಲು ಬಿಸಾಕಿದ್ದಾಳೆ ಈ ಕುಲಪಾತಕಿ ನಿನಗೆ. ಏ ಇನ್ಸ್ಪೆಕ್ಟರ್, ಇವಳ ಮಾತಿಗೆ ಮೂಢನಾಗಿ ಕೊಬ್ಬಿನ ಹಂದಿಯಂತೆ ಮಾತನಾಡುವ ನೀನು ನಿಜವಾಗಲು ಕಾಕಿ ತೊಟ್ಟದ್ದು ಈ ಸಮಾಜ ಸೇವೆಗಲ್ಲ, ಬರೀ ಇಂಥ ಕುಲಪಾತಕರ ಹೊಲಸು ತಿನ್ನೋದಕ್ಕೆ.
ಕಳ್ಳ ಕದ್ದು ವಸ್ತು ನಾನೇ ಕದ್ದನೆಂದು ಬಹುಬೇಗ ಹೇಳುವುದಿಲ್ಲ. ಮಾಡಿರುವುದು ಕಳ್ಳತನ, ಬೊಗಳುತ್ತಿರುವುದು ಮಹಾಪುರಾಣ. ನೀ ಏನೇ ಕಿರುಚದಿದ್ದರೂ ಆ ಸೆರೆಮನೆಯಲ್ಲಿ ಕಿರುಸು. ಹರಟೆ ಹೊಡೆಯದೆ ಮೊದಲು ನಡಿ ಸ್ಟೇಷನ್ಗೆ.
ಇನ್ಸ್ಪೆಕ್ಟರ್ ಸಾಹೇಬ್ರೆ, ಇನ್ನು ಏನ್ರಿ ನೋಡ್ತಾ ಇದ್ದೀರಾ? ಈ ಕಳ್ಳನ ಒಯ್ದು ಲಾಕಪ್ ಹಾಕಿ ಮೈ ಚರ್ಮ ಸುಲಿರಿ. ಅಂದಾಗ ಇನ್ನೊಂದ್ಸಾರಿ ಕಳ್ಳತನ ಮಾಡಬಾರ್ದು ಅಂತ ಬುದ್ಧಿ ಬರ್ತಾ ಇವನ್ಗೆ.
ಕಾನ್ಸ್ಟೇಬಲ್.
ಇನ್ಸ್ಪೆಕ್ಟರ್ ಬೇಡಿ, ನಿಮ್ ಕೈ ಮುಗಿದು ಬೇಡ್ಕೋತೀನಿ, ನಮ್ಮಣ್ಣನ ಕೈಗೆ ಬೇಡಿ ಹಾಕಿ ಅವನ್ ಮರ್ಯಾದೆ ಕಳಿಬೇಡಿ. ಅಣ್ಣ, ನೀನ್ ಯಾಕಣ್ಣ ನಿನ್ ತಂಗಿನ ಕರೆಯೋಕೆ ಮನೆಗ್ ಬಂದೆ? ನಿನಗ್ ಯಾಕಣ್ಣ ಇಂಥ ಶಿಕ್ಷೆ? ನೀನು ಬರಬಾರ್ದಾಗಿತ್ತಣ್ಣ.
ತಂಗಿ.
ಸವಿತಾದೇವಿ ಅವರೇ, ಮೊಸಳೆಯ ಕಣ್ಣೀರಿನ ಕಥೆಯೆಂದು ಎಷ್ಟು ಪ್ರಾಸಬದ್ಧವಾಗಿ ಪಾತ್ರ ಮಾಡುತ್ತಾಳೆ. ನಿನ್ನ ಕಣ್ಣೀರಿಗೆ ಕರಗಿ ನಿನ್ನ ಅಣ್ಣನನ್ನು ಬಿಡೋದಿಲ್ಲ ಸವಿತಾ, ಬಿಡೋದಿಲ್ಲ.
ಅಣ್ಣ, ಇದೆಂತ ಅಗ್ನಿ ಪರೀಕ್ಷೆ ಅಣ್ಣ. ಸಾಹೇಬ್ರೆ, ಕೈ ಮುಗಿದ್ರು ಕರುಣೆ ಇಲ್ವೇ? ಯಾಕಣ್ಣ ಈ ತಂಗಿನ ಕರೆಯೋಕೆ ಬಂದೆ?
ಹೌದಮ್ಮ ತಂಗಿ, ಹೌದು. ಸಹೋದರಿಯನ್ನು ನಾಗರ ಪಂಚಮಿ ಹಬ್ಬಕ್ಕೆ ಕರೆಯಲು ಬಂದ ನಾನು ವಿನಾಕಾರಣ ಕಳ್ಳನ ಪಟ್ಟ ಕಟ್ಟಿಕೊಂಡೆ ನಮ್ಮ. ಹಾಗೆ ನಿನಗೂ ಈ ಕಳ್ಳನ ತಂಗಿ ಎಂದು ಪಟ್ಟ ಕಟ್ಟಿದೆ ನಮ್ಮ, ಪಟ್ಟ ಕಟ್ಟಿದೆ.
ಹೆಚ್ಚಿಗೆ ಮಾತನಾಡಬೇಡ ರಾಮು. ಮಾತನಾಡಿದರೆ ಇಲ್ಲಿ ಲಾಠಿಯ ರುಚಿ ತೋರಿಸಲೇಬೇಕಾಗ್ತದೆ. ನೀ ಏನೇ ಕಿರುಚದಿದ್ದರೂ ಆ ಸೆರೆಮನೆಯಲ್ಲೇ ಕಿರುಚು.
ಏ ಪ್ರತಾಪ್, ನಿನ್ನ ಹಾಗೆ ನನ್ನ ತಮ್ಮನನ್ನು ಕೂಡ ಒಬ್ಬ ಒಳ್ಳೆಯ ವಿದ್ಯಾವಂತನಾಗಿ ಮಾಡಿದ್ದೇನೆ. ನೋಡು ಪ್ರತಾಪ್, ಅವನ ಮುಂದೆ ಒಬ್ಬ ದೊಡ್ಡ ಅಧಿಕಾರಿಯಾಗಿ ಬಂದು ನಿಮ್ಮಿ ಎಲ್ಲರ ಕಪಟ ನಾಟಕಕ್ಕೆ ಅವನು ನಾಂದಿ ಹಾಡೇ ಹಾಡುತ್ತಾನೆ. ಪ್ರತಾಪ್, ಇಷ್ಟು ಮಾತ್ರ ಸತ್ಯ ಪ್ರತಾಪ್. ಏ ಪ್ರತಾಪ್, ಕೈಗೆ ಹಾಕಿರುವ ಈ ಅಂಕಣದ ಬೇಡಿಯನ್ನು ಒಂದು ಸಾರಿ ಬಿಚ್ಚಿ ನೋಡು, ನಿಜಾಂಶವನ್ನು ಹೇಗೆ ಬಯಲಿಗೆ ಎಳೆದು ತರುವೆ. ಒಂದು ವೇಳೆ ಒಂದು ವೇಳೆ ನಿಜಾಂಶವನ್ನು ನನ್ನಿಂದ ಹೊರತರದಾಗದಿದ್ದರೆ ನಾನು ಮೀಸೆ ಹೊತ್ತ ಗಂಡಸನೇ ಅಲ್ಲ ಎಂದು ತಿಳಿದುಕೋ. ಬೆಚ್ಚಿ ನೋಡೋ ಈ ಬೇಡಿಯನ್ನು.
ಯುವರಾಸ್ಕರ್, ಹೆಚ್ಚಿಗೆ ಮಾತನಾಡಬೇಡ ರಾಮು. ಮಾತನಾಡಿದರೆ ಸೆರೆಮನೆಯಲ್ಲಿ ತೊಂದರೆ ಕೊಡಬೇಕಾಗುತ್ತದೆ.
ತಂಗಿ
ಕಾನ್ಸ್ಟೇಬಲ್, ಕರೆದುಕೊಂಡು ನಡೆಯಿರಿ ಕಳ್ಳನನ್ನು.
ತಂಗಿ ತಂಗಿ, ಬರುವೇನಮ್ಮ.
ಅಣ್ಣ, ಅಯ್ಯೋ ದೇವ್ರೇ,
ತಂಗಿ ಬರುವೇನಮ್ಮ.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅನ್ನ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ಸಾಕ್ ಬಿಡೆ, ಎಷ್ಟಂತ ಹತ್ತು ಹತ್ತು ನನ್ನ ಮನೇನ ಹಾಳು ಮಾಡ್ತಿ ಗಯ್ಯಾಳಿ. ಅಳೋದನ್ನ ಸಾಕ್ ಮಾಡು. ನೋಡು, ತೋಟದಿಂದ ನನ್ನ ಪತಿ ದೇವರು ಹೋಗು ನನ್ನ ಮೈದ್ನ ಬರ್ತಾರೆ, ಒಳಗಡೆ ಹೋಗಿ ಮೊದ್ಲು ಅಡುಗೆ ಮಾಡೋಗೆ. ಮತ್ತೆ ಇನ್ನೇನು ನೋಡ್ತಿ?
ಏನು ಮಹಾರಾಣಿಯವರು ಕೋಪದಲ್ಲಿ ಇದ್ದಂತೆ ಕಾಣುತ್ತದೆ.
ಓಹೋ, ಏನು ರಾಜರು ನಮ್ಮ ಮನೆಗೆ ಬಂದ ಕಾರಣವೇನು? ಏನು ಮಹಾರಾಣಿಯರ ಮನೆಗೆ ಗುಡಿಸಲಿಗೆ ಆಗಮಿಸಿದ್ರ? ಒಂದೇ ಒಂದು ಕಾಲ್ ಮಾಡಿದ್ರೆ ನೀವಿದ್ದಲ್ಲಿಗೆ ನಾನೇ ನಿಮ್ಮನ್ನು ಹುಡ್ಕೊಂಡು ಬರ್ತಿದ್ದೆ.
ಅವಶ್ಯವಿದ್ದಾಗ ಈ ನಿನ್ನ ಅಂತಃಪುರಕ್ಕೆ ಅಡಿ ಇಡಲೇಬೇಕು ಈ ನಿನ್ನ ಪ್ರೇಮರಾಜ. ಕವಿತಾ, ನನಗಿಂತಲೂ ಒಂದು ಗುಂಜ ತಲೆ ಖರ್ಚು ಮಾಡುವಷ್ಟು ಬುದ್ಧಿವಂತಳು ನೀನು. <laughs>
ಸವಿತಾ, ಲೇ ಸವಿತಾ, ಬೇಗನೆ ಕಾಪಿ ತೆಗೆದುಕೊಂಡು ಬಾರೆ.
ಕವಿತಾ, ಈ ಬಾಲೆ ಯಾರು? ದಂತದ ಗೊಂಬೆ ಹಾಗೆ ಇದ್ದಾಳೆ.
ಇವಳ ನಮ್ಮನೆ ಕೆಲಸದವಳು, ಏನೋ ಕಸ ಮುಸ್ರು ತಿಕ್ಕೊಂಡಿರ್ಲಿ ಅಂತ ನಾನೇ ಇಟ್ಕೊಂಡಿದೀನಿ. ಓಯ್, ಏನ್ ಮುಖ ನೋಡ್ಕೊಂತ ಗುರಾಸ್ತಾ ಇದೀಯಾ? ನಡಿಲೇ ಒಳಗೆ.
ಕವಿತಾ, ಮನೆಗೆ ಬಂದ ಪ್ರಣಯ ರಾಜನಿಗೆ ಬರೇ ಕಾಫಿ ಕುಡಿಸಿದರೆ ಹೇಗೆ? ಹ್ಮ್ ಮುತ್ತಿನ ಮಳೆ ಮಳೆ ಸುರ್ಸು ಬಾ ಮಯೂರಿ, ಹಾಡು ಕವಿತಾ ಹಾಡು.
ಮತ್ತೇನ್ ಮಾಡ್ಬೇಕು? ಆಯ್ತು ರಾಜ.